ಬರೀ ವೆಜ್ ಸಾಂಬಾರ್ ತಿಂದು ಬೋರ್ ಆಯ್ತಾ? ಹಂಗಾದ್ರೆ ಈ ಕಡ್ಲೆ ಸಾಂಬಾರ್ ಮಾಡುವ. ಇದು ಒಂದ್ ರೀತಿ ನಿಮ್ಗೆ ಕೋಳಿ ಸಾರು ಟೇಸ್ಟ್ ಬರುತ್ತೆ, ತುಂಬಾ ಲೈಕ್ ಆತ್ತು, ಒಮ್ಮೆ ಟ್ರೈ ಮಾಡ್ಲಕ್ಕ ಆಯ್ತಾ? ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತಿನ ವಿಶೇಷ ಏನಂತ ನಾನು ಇವಾಗ ಆಲ್ರೆಡಿ ನಿಮ್ಗೆ ಹೇಳಿದೀನಿ, ಕಡ್ಲೆ ಸಾಂಬಾರನ್ನ ಒಂದ್ ರೀತಿ ಚಿಕನ್ ಸಾರ್ ಟೇಸ್ಟ್ ಅಲ್ಲಿ ಮಾಡೋದು. ಈ ಕಡ್ಲೆ ಸಾಂಬಾರ್ ಮಾಡ್ಬೇಕಾದ್ರೆ ನಾವು ಇದನ್ನ ಮಿನಿಮಮ್ ಒಂದು 5 ಗಂಟೆ ಕಡ್ಲೆನ ನೆನ್ಸ್ಕೊಂಡ್ ಇಟ್ಕೊಂಡಿರ್ಬೇಕು. ನೀವು ನೈಟ್ ಇದನ್ನ ನೆನ್ಸ್ಕೊಂಡ್ರೆ ಬೆಳಿಗ್ಗೆ ಇದನ್ನ ಸಾಂಬಾರ್ ಮಾಡ್ಕೋಬಹುದು, ಇಲ್ಲ ಬೆಳಿಗ್ಗೆ ನೆನ್ಸಿದ್ರೆ ನೀವು ಸಂಜೆ ಹೊತ್ತಿಗೆ ಇದನ್ನ ಸಾಂಬಾರ್ ಮಾಡ್ಕೋಬಹುದು. ಆ ರೀತಿಯಾಗಿ ನೀವು ನೆನ್ಸಿ ಇಟ್ಕೊಳ್ಳಿ. ನಾನಿಲ್ಲಿ ರಾತ್ರಿ ನೆನ್ಸಿ ಬೆಳಿಗ್ಗೆ ಸಾಂಬಾರ್ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಂತಾ ಇದ್ದೀನಿ. ಅದನ್ನ ಚೆನ್ನಾಗಿ ತೊಳೆದು ಅದಾದ್ಮೇಲೆ ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ಕುಕ್ಕರಿಗೆ ಹಾಕಿ ಅದು ಮುಳುಗುವಷ್ಟು ನೀರನ್ನ ಹಾಕಿ, ಯಾಕಂದ್ರೆ ಇದನ್ನ ಬೇಯಿಸ್ಕೋಬೇಕು ನಾವು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಇಲ್ಲಿ ಸೇರಿಸ್ಕೊಳ್ಳಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಕಲ್ಲುಪ್ಪನ್ನ ಸೇರ್ಸ್ಕೊಂಡೆ. ಇವಾಗ ನೀವು ಇದನ್ನ ಎಷ್ಟು ಒಂದು ಮಿನಿಮಮ್ ಒಂದು 5 ವಿಸಿಲ್ ಬರ್ಸ್ಕೊಳ್ಳಿ, ಯಾಕಂದ್ರೆ ಅದು ಚೆನ್ನಾಗಿ ಬೇಯ್ಬೇಕು, ನೈಸಾಗಿ ಬೆಂದಿರ್ಬೇಕು. ಇಲ್ಲ ಗಟ್ಟಿ ಗಟ್ಟಿ ಇದ್ರೆ ಅದು ಸಾಂಬಾರ್ ರುಚಿ ಚೆನ್ನಾಗ್ ಬರಲ್ಲ, ಹಾಗಾಗಿ ಚೆನ್ನಾಗ್ ಬೆಂದಿರ್ಬೇಕು. ಸ್ವಲ್ಪ ಗಂಜಿ ಆದ್ರೂ ಪರವಾಗಿಲ್ಲ, ಬಟ್ ಆದ್ರೆ ಗಟ್ಟಿ ಅಂತೂ ಇರಬಾರ್ದು. ಇವಾಗ ನೋಡಿ 5 ವಿಸಿಲ್ ಹಾಕಿ ನಾನು ಕೂಗ್ಸ್ಕೊಂಡಿದ್ದೆ. ಇದು ಬೆಂದಿದೆ ನೋಡಿ, ಚೆನ್ನಾಗ್ ಬೆಂದಿದೆ. ಇನ್ನು ಕೆಲವ್ರು ಮಾಡ್ತಾರೆ ಮೊಳಕೆ ಬರ್ಸಿ ಮಾಡ್ತಾರೆ, ಬಟ್ ಅದು ಈ ಸಾಂಬಾರಿಗೆ ಅಷ್ಟು ಚೆನ್ನಾಗ್ ಬರಲ್ಲ. ಮೊಳಕೆ ಬರ್ಸಿಯೂ ಮಾಡ್ಬೋದು, ಬಟ್ ಈ ಸಾಂಬಾರಲ್ಲಿ ನೀವು ಮೊಳಕೆ ಬರ್ಸಿ ಮಾಡೋದು ಬೇಡ. ಬಟ್ ಮೊಳಕೆ ಬರ್ಸಿದ್ರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ ನಿಜ, ಬಟ್ ಅದಕ್ಕೆ ನಿಮ್ಗೆ ಹಾಗೆ ಬೇಯಿಸ್ಕೊಂಡು ಸಲಾಡ್ ತರ ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈ ರೀತಿ ಸಾಂಬಾರಿಗೆ ನೀವು ಈ ರೀತಿಯ ಕಡಲೆಯನ್ನೇ ಬಳಸ್ಕೊಳ್ಳಿ. ನೋಡಿ ಇಷ್ಟು ಚೆನ್ನಾಗಿ ಬೆಂದಿರ್ಬೇಕು, ತುಂಬಾ ಚೆನ್ನಾಗಿ ಬೆಂದಿದೆ. ಇವಾಗ ನೀವು ಮಕ್ಳಿಗೆ ಏನಾದ್ರು ತಿನ್ನೋರಿದ್ರೆ 1 ಕಪ್ಪು ಕಡಲೆನ ಕೂಡ ತೆಗೆದು ಸೈಡಿಗೆ ಇಟ್ಕೊಂಡ್ಬಿಡಿ. ಇಲ್ಲಿ ಕಡ್ಲೆಗೆ ಬೇಕಾಗುವ ಸಾಮಾನನ್ನ ನೋಡ್ತಾ ಹೋಗೋಣ. ಇಲ್ಲಿ ಕೊತ್ತಂಬರಿ ಬೀಜ 2 ಟೀ ಸ್ಪೂನ್, ಹಾಗೆ ಜೀರಾ 1 ಟೀ ಸ್ಪೂನ್, ಪೆಪ್ಪರ್ 1 ಟೀ ಸ್ಪೂನ್, ಮೆಂತ್ಯ ಒಂದು 1/4 ಟೀ ಸ್ಪೂನ್, ಹುಣಸೆಹಣ್ಣು ಸ್ವಲ್ಪ, ಒಂದು ಒಣಮೆಣಸು 10, ಹಾಗೆ ಸಣ್ಣ ಚಕ್ಕೆಯನ್ನ ಕೂಡ ತಗೊಂಡೆ, ಅರ್ಧ ಈರುಳ್ಳಿ, ಮತ್ತೆ ಸ್ವಲ್ಪ ಗಾರ್ಲಿಕ್ ಬೆಳ್ಳುಳ್ಳಿಯು ಕೂಡ ನಾನಿಲ್ಲಿ ತಗೊಂಡಿದ್ದೀನಿ. ಒಂದ್ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ, ಅದು ರುಚಿ ಚೆನ್ನಾಗಿರತ್ತೆ. ನೀವು ಬೇಕಾದ್ರೆ ದೊಡ್ಡ ಬೆಳ್ಳುಳ್ಳಿ ಆದ್ರೆ ಒಂದ್ 20 ಕೂಡ ತಗೋಬಹುದು, ನಾನಿಲ್ಲಿ 15 ತಗೊಂಡಿದ್ದೀನಿ. ಅದ್ರ ಜೊತೆಗೆ 1 ಕಪ್ ಕಾಯಿ, ಇಷ್ಟು ಬೇಕಾಗತ್ತೆ ಮಸಾಲೆಗೆ. ಇವಾಗ ಇದನ್ನ ಹೇಗ್ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಕಬ್ಣ ಪಾತ್ರೆ ಇಟ್ಕೊಂಡೆ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನ ಸೇರ್ಸ್ಕೊಂಡು ತೆಂಗಿನೆಣ್ಣೆ ಹಾಕೊಂಡೆ. ಅದು ಎಣ್ಣೆ ಕಾಯ್ತಾ ಇರುವ ಹಾಗ್ಲೆ ನಾನು ಹೇಳಿದ ಎಲ್ಲ ಮಸಾಲೆಯನ್ನ ಒಟ್ಟಿಗೆ ಹಾಕೊಂಡು ನೀವು ಇಲ್ಲಿ ಆ ಮಸಾಲೆದು ಗಮ್ ಅಂತ ಸ್ಮೆಲ್ ಬರ್ಬೇಕು, ಅಲ್ಲಿ ತನಕ ಸಣ್ಣ ಹುರಿಯಲ್ಲೇ ಹುರ್ಕೊಳ್ಳಿ.
ಇನ್ನೊಂದಂದ್ರೆ ಕಬ್ಬಿಣ ಪಾತ್ರದಲ್ಲಿ ನೀವು ಯೂಸ್ ಮಾಡಿದ್ರೆ ಅದ್ರ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಹುರ್ಕೊಳ್ಳೋದಕ್ಕೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇಲ್ಲಿ ಸ್ವಲ್ಪ ಕಾಯಿಯನ್ನ ಸೇರಿಸ್ಕೊಂಡೆ. ಹಾಗೆ ಒಂದು 1/4 ಟೀ ಸ್ಪೂನ್ ಅಷ್ಟು ಅರಿಶಿಣ ಮತ್ತೆ ಹುಣಸೆಹಣ್ಣನ್ನ ತೆಗೆದಿಟ್ಕೊಂಡಿದೀವಲ್ಲ, ಆ ಹುಣಸೆಹಣ್ಣನ್ನ ಹಾಕೊಂಡು ಸ್ವಲ್ಪ ನೀವಿಲ್ಲಿ ಹುರ್ಕೊಳ್ಳಿ. ಕಾಯಿನ ಕೂಡ ಸ್ವಲ್ಪ ಹುರ್ಕೋಬೇಕು. ಇಲ್ಲಿ ಜಾಸ್ತಿ ಹುರಿಯೋದು ಬೇಡ, ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗತ್ತೆ. ಹುರಿದ ಮಸಾಲೆ ಎಲ್ಲ ತಣ್ಣಗಾದ ಮೇಲೆ ನೀವು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿಗೆ ಸೇರಿಸ್ಕೊಳ್ಳಿ. ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಂಡು ಅದಕ್ಕೆ ಕಡಿಯೋದಕ್ಕೆ ಬೇಕಾಗುವಷ್ಟು ನೀರನ್ನ ಹಾಕಿ, ಅದಾದ್ಮೇಲೆ ಇದನ್ನ ಅತಿ ನೈಸಾಗಿ ರುಬ್ಬೋದು ಬೇಡ, ಸ್ವಲ್ಪ ತರಿ ತರಿ, ಅತಿ ತರಿ ತರಿನೂ ಬೇಡ, ಅತಿ ನೈಸು ಬೇಡ, ಮೀಡಿಯಂ ಆಗಿ ರುಬ್ಕೊಂಡು ಪಕ್ಕಕ್ಕೆ ಇಟ್ಕೊಂಡ್ಬಿಡಿ. ಇವಾಗ ನಾನು ಮಸಾಲೆನ ಕುದಿಸೋಕೆ ಒಂದ್ ಪಾತ್ರೆ ಇಟ್ಕೊಂಡೆ. ಪಾತ್ರೆದಲ್ಲಿ ಸ್ವಲ್ಪ ತೆಂಗಿನೆಣ್ಣೆಯನ್ನ ಹಾಕಿದೆ. ಅದಕ್ಕೆ ಒಂದು ಒಗ್ಗರಣೆಗೆ ಮಾಡ್ಕೊಳ್ಳೋದು. ಇವಾಗ ಇಲ್ಲಿ ನಾನು ಜಜ್ಜಿದ ಒಂದು 4-5 ಬೆಳ್ಳುಳ್ಳಿನ ಎಣ್ಣೆಗೆ ಹಾಕ್ದೆ. ಅದಾದ್ಮೇಲೆ ಒಂದು ಈರುಳ್ಳಿಯನ್ನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರ್ಸ್ಕೊಂಡೆ. ಜೊತೆಗೆ ಒಂದೆರಡು ಕರಿಬೇವಿನ ಎಲೆಯನ್ನ ಸೇರಿಸಿ ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋ ತನಕ ನೀವು ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ಕಲರ್ ಚೇಂಜ್ ಆಯ್ತು ಈರುಳ್ಳಿದು, ಇಷ್ಟ ಆದ್ರೆ ಸಾಕು. ಇವಾಗ ನೋಡಿ ನಾನು ಮಸಾಲೆನ ಈ ಹದದಲ್ಲಿ ರುಬ್ಕೊಂಡಿದೀನಿ. ಇಷ್ಟು ರುಬ್ಕೊಂಡ್ರೆ ಸಾಕಾಗತ್ತೆ. ಅತಿ ಸಣ್ಣ ಇಲ್ಲ, ಅತಿ ಗಜಿಬಿಜಿನೂ ಇಲ್ಲ, ಸ್ವಲ್ಪ ಮೀಡಿಯಂ ಆಗೇ ಇದೆ. ಈ ತರವಾಗಿ ನೀವು ರುಬ್ಕೊಂಡು ಇಟ್ಕೊಂಡಿರ್ಬೇಕು. ಇದನ್ನ ಇವಾಗ ನಾನು ಈ ಪಾತ್ರೆಗೆ ಸೇರ್ಸ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸಿನ ತೊಳೆದು ಆ ನೀರನ್ನು ಕೂಡ ಇದಕ್ಕೆ ಸೇರ್ಸ್ಕೊಂಡು, ಅತಿ ತೆಳು ಮಾಡ್ಬಾರ್ದು ಸಾಂಬಾರನ್ನ. ನೀರ್ ಸೇರ್ಸ್ಕೊಳ್ಳುವಾಗ ನೋಡ್ಕೊಳ್ಳಿ, ಯಾಕಂದ್ರೆ ಕಡ್ಲೆಯಲ್ಲಿ ಬೇಯಿಸಿದ ನೀರ್ ಇರುತ್ತಲ್ವಾ, ಅದನ್ನು ಕೂಡ ನೀವು ಬಿಸಾಡ್ಬಾರ್ದು. ಇದಕ್ಕೇನೆ ಸೇರ್ಸ್ಕೋಬೇಕು ಕಡ್ಲೆಯಲ್ಲಿ ಬೇಯಿಸಿದ ನೀರನ್ನ. ಈ ಮಸಾಲೆಗೆ ಈ ನೀರನ್ನ ಸೇರ್ಸ್ಕೊಳ್ಳಿ, ಹದ ನೋಡ್ಕೊಳ್ಳಿ. ಇವಾಗ ನೀರನ್ನ ನಾನು ಆ ಮಸಾಲೆ ಜೊತೆಗೆ ಹಾಕೊಂಡು ಉಳಿದ ಕಡ್ಲೆ ಕಾಳನ್ನ ಸ್ವಲ್ಪ ಜಜ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಅದು ಇಡೀ ಕಾಳಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಸಾಂಬಾರು. ಸ್ವಲ್ಪ ಜಜ್ಜಿ ಜಜ್ಜಿ ಇರ್ಬೇಕು, ಆವಾಗ ಅದ್ರ ಟೇಸ್ಟ್ ಬಿಟ್ಕೊಂಡಿರುತ್ತೆ ಸಾಂಬಾರಿಗೆ, ತುಂಬಾ ಚೆನ್ನಾಗಿ ಬರುತ್ತೆ. ಆ ತರ ಜಜ್ಕೊಂಡ್ ಆದ್ಮೇಲೆ ನೀವು ಆ ಮಸಾಲೆ ಜೊತೆಗೆ ಹಾಕ್ಬಿಡಿ ಆ ಕಡ್ಲೆ ಕಾಳನ್ನ. ಅದು ಮಸಾಲೆ ಜೊತೆಗೆ ತುಂಬಾ ಚೆನ್ನಾಗಿ ಬೇಯ್ಬೇಕು. ಇಲ್ಲಿ ನೀವು ಉಪ್ಪು ಎಲ್ಲ ನೋಡ್ಕೊಂಡು ಉಪ್ಪು ಕಡಿಮೆ ಆದಲ್ಲಿ ಉಪ್ಪು ಕೂಡ ಸೇರ್ಸ್ಕೊಂಡ್ಬಿಡಿ. ಇವಾಗ ಚೆನ್ನಾಗಿ ಕುದಿಸಿ ಒಂದು 5ರಿಂದ 10 ನಿಮಿಷ ಕುದಿಬೇಕಾಗತ್ತೆ. ಮೀಡಿಯಂ ಉರಿಯಲ್ಲೇ ಚೆನ್ನಾಗಿ ಕುದಿಸ್ಕೊಳ್ಳಿ.
ಇವಾಗ ನಮ್ ಕಡಲೆ ಕಾಳಿನ ಸಾಂಬಾರು ರೆಡಿ ಆಯ್ತು. ಇದನ್ನ ನೀವು ಚಪಾತಿ ಜೊತೆಗೂ ತಿನ್ಲಕ್ಕೋ, ಅನ್ನದ ಜೊತೆಗೂ ತಿನ್ಲಕ್ಕೋ, ಇಲ್ಲ ರೊಟ್ಟಿ ಯಾವ್ದ್ರ ಜೊತೆಗೆ ತಿಂತೀನಿ ಅಂದ್ರೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರತ್ತೆ. ಜೊತೆಗೆ ಮುದ್ದೆಗೂ ಕೂಡ ಚೆನ್ನಾಗಿರತ್ತೆ. ಒಮ್ಮೆ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿರತ್ತೆ. ಹೊಗಳ್ತೀರಾ ನೋಡಿ, ಏನ್ ಕೋಳಿ ಸಾರ್ ತರ ಕಡಲೆ ಸಾಂಬಾರ್ ಮಾಡಿದೀರಾ ಅಂತ ಹೇಳಿ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಕೋಳಿ ಸಾರಿಗೆ ಯಾವ ರೀತಿಗೂ ಕಡಿಮೆ ಇಲ್ಲ ಇದು, ಅಷ್ಟು ಚೆನ್ನಾಗಿ ಟೇಸ್ಟ್ ಬಂದಿದೆ. ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಿಮ್ಗೆ ಹೇಗ್ ಬಂತ ಅಂತ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.